ಮೊದಲನೆಯದಾಗಿ ಮೇಷರಾಶಿ. ಸೊ ಮೇಷರಾಶಿಯವರಿಗೆ ಇವತ್ತಿನ ದಿವಸ ಹನ್ನೊಂದನೇ ಮನೆಯಲ್ಲಿ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗ್ತಾ ಇರತಕ್ಕಂಥದ್ದು. ಸಾಕಷ್ಟು ಅನುಕೂಲಗಳಾಗುತ್ತೆ ಇವತ್ತು ನಿಮಗೆ, ಸಾಕಷ್ಟು ವಿಶೇಷವಾದಂಥ ಲಾಭಗಳನ್ನ ಪಡ್ಕೊಳ್ತೀರಾ, ದೈವಿಕವಾದಂಥ ಒಂದು ಲಾಭಗಳಾಗುತ್ತೆ ಇವತ್ತು ನಿಮಗೆ. ಲಾಭ ಅನ್ನತಕ್ಕಂಥದ್ದು ಇವತ್ತು ನಿಮಗೆ ಮೆಟೀರಿಯಲಿಸ್ಟಿಕ್ ಆಗಿರೋದಿಲ್ಲ, ಇವತ್ತು ನಿಮಗೆ ಸ್ಪಿರಿಚುವಲಿಸ್ಟಿಕ್ ಆಗಿರತಕ್ಕಂಥದ್ದು, ಇವತ್ತು ಫಿಲಸಾಫಿಕಲ್ ಆಗಿರ್ತಕ್ಕಂಥ ಲಾಭಗಳು. ಅಂದರೆ ಎಲ್ಲೋ ಒಂದು ಕಡೆ ಹೋಗ್ತೀರಾ, ಒಂದು ಗೌರವ ಸಿಗುತ್ತೆ, ಒಂದು ಸನ್ಮಾನ ಆಗುತ್ತೆ, ನಿಮ್ಮ ವಿದ್ಯೆಗೆ ಸರಿಯಾದಂಥ ಪುರಸ್ಕಾರ ಸಿಗುತ್ತೆ. ಈ ರೀತಿ ವಿಶೇಷವಾದ ಅನುಭವಗಳನ್ನ ಪಡ್ಕೊಳ್ತೀರಾ ಮತ್ತು ಒಂದು ಅಲೌಕಿಕವಾಗಿರ್ತಕ್ಕಂಥ ಒಂದು ಬಾಂಧವ್ಯಗಳನ್ನ ಇವತ್ತಿನ ದಿವಸ ಬೆಳೆಸ್ಕೊಳ್ತೀರಾ. ತುಂಬ ಚೆನ್ನಾಗಿದೆ, ಎಲ್ಲವೂ ಅನುಕೂಲವಾಗಿದೆ, ಏನು ಸಮಸ್ಯೆ ಏನಿಲ್ಲ. ಪಂಚಮದಲ್ಲಿರತಕ್ಕಂಥ ಕುಜ ಮತ್ತು ಕೇತುವಿನ ಬಗ್ಗೆ ಮಾತ್ರ ಸ್ವಲ್ಪ ಜಾಗ್ರತೆ ಇರಬೇಕಾಗುತ್ತೆ. ಇವತ್ತು ನಿಮ್ಮ ಮಕ್ಕಳ ಬಗ್ಗೆ ಸ್ವಲ್ಪ ಅವ್ರ ಓಡಾಟ, ಅವರ ಒಂದು ವ್ಯವಹಾರಗಳು, ಅವರ ಆ್ಯಕ್ಟಿವಿಟೀಸ್ ಬಗ್ಗೆ ಗಮನ ಇಟ್ಕೋಬೇಕಾಗತ್ತೆ. ಅದರಲ್ಲೂ ಸಹ ಹದಿನಾರರಿಂದ ಇಪ್ಪತ್ನಾಲ್ಕನೇ ವಯಸ್ಸಿನೊಳಗಿರ್ತಕ್ಕಂಥ ಮಕ್ಕಳು ಯಾರಿಗಾದ್ರೂ ಮನೇಲಿದ್ದಾದ ಪಕ್ಷದಲ್ಲಿ ಅವ್ರ ಬಗ್ಗೆ ಜಾಗ್ರತೆಯಿಂದ ಇರಿ. ಅವರ ಆ್ಯಕ್ಟಿವಿಟೀಸು ಎರಡು ದಿವಸದಿಂದ ಬದಲಾವಣೆ ಆಗಿರತಕ್ಕಂಥ ಅವರ ಒಂದು ಬಿಹೇವಿಯರು, ಇದ್ರ ಬಗ್ಗೆ ಗಮನ ಇಟ್ಕೋಬೇಕು. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಹತ್ತನೇ ಮನೆಯಲ್ಲಿರ್ತಕ್ಕಂಥ ಚಂದ್ರ, ಅದೇ ಪ್ರಕಾರ ನಿಮಗೆ ದ್ವಿತೀಯದಲ್ಲಿರ್ತಕ್ಕಂಥ ಗುರು ಇತ್ಯಾದಿ ಶುಭ ಗ್ರಹಗಳಿರ್ತಕ್ಕಂಥದ್ದು, ಚತುರ್ಥದಲ್ಲಿ ಕುಜ ಮತ್ತು ಕೇತು ಇರತಕ್ಕಂಥದ್ದು, ಹನ್ನೊಂದರಲ್ಲಿ ಶನಿ, ಅದ್ಭುತವಾಗಿದೆ. ಹತ್ತನೇ ಮನೆಯಲ್ಲಿ ಚಂದ್ರ ಮತ್ತು ರಾಹು ಎರಡರ ಸಂಯೋಗ ಆಗಿರುವಂಥದ್ದು ಸ ಕೆಲವೊಂದು ಸಮಸ್ಯೆಗಳನ್ನು ಇವತ್ತು ನಿಮಗೆ ತಂದುಕೊಡುತ್ತೆ. ಕೆಲಸ ಮಾಡುವಾಗ ಇವತ್ತು ನಿಮಗೆ ಅಜಾಗರೂಕತೆ ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ಇವತ್ತಿನ ದಿವಸ ಆರ್ಟಿಸ್ಟ್ಗಳು ಮತ್ತು ಈ ಒಂದು ಕುಶಲಕರ್ಮವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರಿರ್ತಾರೆ, ಈ ಒಂದು ಸ್ಕಿಲ್ಡ್ ವರ್ಕ್ ಮಾಡ್ತಕ್ಕಂಥ ವ್ಯಕ್ತಿಗಳು ತುಂಬ ಕೇರ್ಫುಲ್ ಆಗಿರಬೇಕಾಗಿರ್ತಕ್ಕಂಥ ದಿವಸ ಇವತ್ತಾಗಿರುತ್ತೆ. ಒಂದು ಸಣ್ಣ ಅಜಾಗರೂಕತೆಯಿಂದ ಇವತ್ತು ಬಹಳ ದೊಡ್ಡ ಪ್ರಮಾದಕ್ಕೆ ಸಿಕ್ಕಾಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ತುಂಬ ಫ್ಯಾನ್ ಫಾಲೋಯಿಂಗ್ ಇರತಕ್ಕಂಥ ವ್ಯಕ್ತಿಗಳು ಇವತ್ತು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಕಾರಣ ಯಾಕೆಂದರೆ ಇವತ್ತು ನಿಮ್ಮ ಅಭಿಮಾನಿಗಳಿಂದಲೇ ಸಮಸ್ಯೆಗಳಾಗ್ತಕ್ಕಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಸೊ ಅಭಿಮಾನದ ಹೆಸರಿನಲ್ಲಿ ಅತಿರೇಕದ ವರ್ತನೆಗಳನ್ನು ಇವತ್ತಿನ ದಿವಸ ನೋಡತಕ್ಕಂಥ ಸಾಧ್ಯತೆಗಳಿರುತ್ತೆ. ಸೊ ವೃಷಭ ರಾಶಿಯಲ್ಲಿರ್ತಕ್ಕಂಥ ಸೆಲೆಬ್ರಿಟೀಸ್ ಇವತ್ತು ತುಂಬ ತುಂಬ ಕೇರ್ಫುಲ್ ಆಗಿರಬೇಕು. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇವತ್ತು ಒಂಬತ್ತನೇ ಮನೆಯಲ್ಲಿರ್ತಕ್ಕಂಥ ಚಂದ್ರ ಮತ್ತು ರಾಹು ಇವತ್ತು ವಿಶೇಷವಾದಂಥ ಒಂದು ಜಾಗಗಳಿಗೆ ಕರ್ಕೊಂಡು ಹೋಗ್ತಾನೆ, ವಿಶೇಷವಾದ ಒಂದು ವ್ಯಕ್ತಿಗಳ ಪರಿಚಯವನ್ನು ಮಾಡಿಸ್ತಾನೆ ಪರಮಾತ್ಮ ಇವತ್ತಿನ ದಿವಸ ನಿಮಗೆ. ಅದೇ ಪ್ರಕಾರ ಇವತ್ತು ಒಂದು ಅನ್ಎಕ್ಸ್ಪೆಕ್ಟೆಡ್ ಸೋರ್ಸ್ ಆಫ್ ಇನ್ಕಮ್ ನಿಮಗೆ ಬರ್ತಕ್ಕಂಥ ಸಾಧ್ಯತೆಗಳು ಸಹ ಇರುತ್ತೆ. ಇವತ್ತು ಕೆಲವೊಂದು ನೀವು ಚಿಕ್ಕ ವಯಸ್ಸಿನಲ್ಲಿ ನೀವು ಏನಾಗಬೇಕು ಅಂತ ಅನ್ಕೊಂಡಿರ್ತೀರ. ನಾನು ಸ್ಕೂಲ್ಗೆ ಸೇರ್ಕೊಂಡಾಗ ಎಲ್ಲರೂ ಹೇಳ್ತಾರೆ, ನೀನೇನಾಗ್ತೀಯಾ ನೀನೇನಾಗ್ತೀಯ ಅಂತ ಹೇಳಿದ್ರೆ ನಾನು ಪೈಲಟ್ ಆಗ್ತೀನಿ, ನಾನು ಫಿಲ್ಮ್ ಸ್ಟಾರ್ ಆಗ್ತೀನಿ, ನಾನು ಮತ್ತೊಂದು ಆಗ್ತೀನಿ, ಈ ಥರ ಏನೋ ಒಂದು ಹೇಳ್ತಾ ಇರ್ತೀವಿ. ಇವತ್ತು ಆ ಥರದ ಒಂದು ಕೆಲಸ ಮಾಡುವಂಥ ಮತ್ತೊಂದು ಪ್ರಚೋದನೆ, ಮತ್ತೊಂದು ಅವಕಾಶ ನಿಮಗೆ ಸಿಗುತ್ತೆ. ಆ ಫೀಲ್ಡ್ ಹೋಗ್ತಕ್ಕಂಥ ಒಂದು ಅವಕಾಶ. ಈಗ ಒಂದು ಒಂದು ಏಜ್ ಕ್ರಾಸ್ ಆಗೋಗಿರ್ತೀರ, ಮತ್ತೆ ಪ್ರೊಫೆಷನ್ ಚೇಂಜ್ ಮಾಡೋಕ್ಕಾಗೋದಿಲ್ಲ. ಆದರೆ ಆ ಪ್ರೊಫೆಷನ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಏನೋ ಒಂದು ಕೆಲಸ ಅದು ನಿಮಗೆ ಲಾಭವನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದು ಸೆಕೆಂಡರಿ ಪ್ರೊಫೆಷನ್ ಆಗಲಿ ಅಥವಾ ನಿಮ್ಮ ಒಂದು ಪ್ಯಾಷನ್ ಆಗಾಗಲಿ ಆ ಚೈಲ್ಡ್ಹುಡ್ ಡ್ರೀಮ್ನ ಇವತ್ತು ಮುಂದುವರಿಸ್ತಕ್ಕಂಥ ಒಂದು ಅವಕಾಶ ಸಿಗುತ್ತೆ. ಸರಿಯಾದ ನಿಟ್ಟಿನಲ್ಲಿ ಹೋಗಿ ಶುಭವಾಗುತ್ತೆ.
ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಅಷ್ಟಮದಲ್ಲಿರ್ತಕ್ಕಂಥ ರಾಹು ಮತ್ತು ಚಂದ್ರ ತುಂಬ ಎಚ್ಚರಿಕೆಯಿಂದ ಇರಬೇಕಾಗಿರುವಂಥ ದಿವಸ ಇವತ್ತಾಗಿರುತ್ತೆ. ಅದರಲ್ಲೂ ಇವತ್ತಿನ ದಿವಸ ಪಬ್ಲಿಕ್ ಫೀಲ್ಡ್ನಲ್ಲಿರ್ತಕ್ಕಂಥ ವ್ಯಕ್ತಿಗಳು, I A S officers, I P S officers ತುಂಬ ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾರೋ ಮಾಡಿರ್ತಕ್ಕಂಥ ತಪ್ಪಿಗೆ ನಿಮ್ಮನ್ನು ಹೊಣೆ ಮಾಡಿಬಿಡ್ತಾರೆ. ಎತ್ತಿಗೆ ಜ್ವರ ಬಂತು ಅಂದರೆ ಎಮ್ಮೆಗೆ ಬರೆ ಹಾಕುವ ಅನ್ನೋ ಪ್ರಕಾರವಾಗಿ ಎಲ್ಲೋ ಏನೋ ಸಮಸ್ಯೆಗಳಾಗೋಗಿರುತ್ತೆ ಇವತ್ತು ಅಧಿಕಾರ ಮಟ್ಟದಲ್ಲಿ, ಮಿನಿಸ್ಟರ್ ಮಟ್ಟದಲ್ಲಿ. ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ನಿಮ್ಮನ್ನು ಇವತ್ತು ಗಿನಿ ಪಿಗ್, ಬಲಿ ಪಶುಗಳು ಮಾಡಿಬಿಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಎಲ್ಲದಕ್ಕೂ ನೀವು ಸಮ್ಮತಿಸಬೇಕು. ಆದರೆ ಇವತ್ತು ಅಂಕಿ ಅಂಶಗಳನ್ನು ಸರಿಯಾಗಿ ಇಟ್ಕೊಂಡಿರಿ, ದಾಖಲಾತಿಗಳನ್ನ ಕರೆಕ್ಟಾಗಿ ಇಟ್ಕೊಂಡಿರಿ. ಸೊ ನಿಮ್ಮದು ತಪ್ಪಲ್ಲ ಅನ್ನೋದನ್ನ ಹೇಳಬೇಕಾದ ಸಮಯದಲ್ಲಿ ಹೇಳಬೇಕಾದವ್ರ ಮುಂದೆ ನೀವು ಹೇಳಿದ್ದಾದಲ್ಲಿ ಈ ಇವತ್ತಾಗತಕ್ಕಂಥ ಸಮಸ್ಯೆಯಿಂದ ಮುಂದಿನ ದಿನಗಳ ಹೊರಗಡೆ ಬರುವಂಥ ಸಾಧ್ಯತೆ ಇರುತ್ತೆ. ಇವತ್ತಾಗೋದನ್ನು ತಪ್ಪಿಸೋದಕ್ಕಾಗೋದಿಲ್ಲ. ಅದಕ್ಕೆ ಒಂದು ಮುನ್ನೆಚ್ಚರಿಕೆಯನ್ನು ಮಾತ್ರ ನೀವು ಸಿದ್ಧ ಮಾಡ್ಕೋಬೇಕಾಗುತ್ತೆ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಸಪ್ತಮದಲ್ಲಿರತಕ್ಕಂಥ ರಾಹು ಮತ್ತು ಚಂದ್ರ ವಿಶೇಷವಾಗಿ ಇವತ್ತಿನ ದಿವಸ ಇಪ್ಪತ್ತೇಳರಿಂದ ಮೂವತ್ತೈದನೇ ವಯಸ್ಸಿನಲ್ಲಿರ್ತಕ್ಕಂಥ ಯುವಕ ಯುವತಿಯರಿಗೆ ಇವತ್ತು ಸಂಬಂಧಗಳಲ್ಲಿ ಒಂದು ರೀತಿಯಾದ ಒಂದು ಅಭದ್ರತೆ, ಅಪನಂಬಿಕೆ, ಅನುಮಾನಗಳು ಎಲ್ಲವೂ ಜಾಸ್ತಿ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ ಇವತ್ತು. ಇವತ್ತು ಎಲ್ಲ ಕೆಲಸ ಪಕ್ಕದಲ್ಲಿ ಇಟ್ಬಿಟ್ಟು ನಿಮ್ಮ ಸಂಗಾತಿಯ ಒಂದು ಮೊಬೈಲ್ ಪಾಸ್ವರ್ಡ್ ಏನಿದೆ ಅದನ್ನು ಹುಡುಕೋದ್ರಲ್ಲೇ ಇವತ್ತು ಅರ್ಧ ದಿನ ವ್ಯಯಿಸ್ತೀರಾ ನೀವು. ಅಲ್ಲಿ ಏನೋ ಹುಡುಕ್ಬಿಡ್ಬೇಕು, ಅಲ್ಲಿ ಏನೋ ಒಂದು ರೀತಿಯಾದ ಒಂದು ಪ್ರೂಫ್ ಸಿಕ್ಬಿಡ್ಬೇಕು ಅನ್ನತಕ್ಕಂಥದ್ದು ಯಾವತ್ತೂ ಜ್ಞಾಪಕ ಇಟ್ಕೊಳ್ಳಿ. ನಮ್ಮ ಮನಸ್ಸು ಶುದ್ಧವಾಗಿರೋವರೆಗೂ ಸಹ ಇದು ಯಾವುದು ಬೇಕಾಗೋದಿಲ್ಲ. ಪರಸ್ಪರ ನಂಬಿಕೆ ಇದ್ದಾದ ಪಕ್ಷದಲ್ಲಿ ಈ ಥರದ ಯಾವುದೇ ರೀತಿ ಸೀಕ್ರೆಸಿಸ್ ಮೇಂಟೈನ್ ಮಾಡಬೇಕಂತ ಒಂದು ಅವಶ್ಯಕತೆಗಳಿರೋದಿಲ್ಲ. ಸೊ ಆ ಥರದ ನಿಟ್ಟಿನಲ್ಲಿ ನೀವು ಪ್ರಯತ್ನ ಮಾಡಬೇಕು. ಪ್ರಯತ್ನ ನಿಮ್ಮ ಸಂಗಾತಿ ಕಡೆಯಿಂದಲೂ ಆಗಬೇಕಾಗತ್ತೆ. ಒಂದು ಕೈಯಿಂದ ಚಪ್ಪಾಳೆ ತಟ್ಟೋದಕ್ಕೆ ಆಗೋದಿಲ್ಲ. ಇವತ್ತು ಸ್ವಲ್ಪ ನಿಧಾನಗತಿನಲ್ಲಿ ಹೋಗಿ ಇವತ್ತು ಸೀತಾರಾಮ ಕಲ್ಯಾಣೋತ್ಸವದಲ್ಲಿ ನೀವು ಭಾಗವಹಿಸಿದ್ದಾದಲ್ಲಿ ಅಥವಾ ಮಂಗಳಾಷ್ಟಕವನ್ನು ನೀವು ಹೇಳ್ಕೊಳ್ಳೋದ್ರಿಂದ, ಕಲ್ಯಾಣ ಮಂಗಳಾಷ್ಟಕಗಳನ್ನು ಹೇಳ್ಕೊಳ್ಳೋದ್ರಿಂದ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರೋ ಸಾಧ್ಯತೆಗಳಿರುತ್ತೆ, ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಆರನೇ ಮನೆಯಲ್ಲಿರತಕ್ಕಂಥ ಚಂದ್ರ ಮತ್ತು ರಾಹು ಇವತ್ತು ವಿಶೇಷವಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಜಾಗ್ರತೆಯನ್ನು ವಹಿಸ್ಕೋಬೇಕಾಗಿರ್ತಕ್ಕಂಥ ದಿವಸ ಆಗಿರುತ್ತೆ. ಪಾದಗಳ ಸಮಸ್ಯೆ ಇರತಕ್ಕಂಥವರು, ಮೊಣಕಾಲಿನ ಸಮಸ್ಯೆ ಇರತಕ್ಕಂಥ ವ್ಯಕ್ತಿಗಳು ಮತ್ತು ಈ ಒಂದು ವೆರಿಕೋಸ್ ವೈನ್ಸ್ ಪ್ರಾಬ್ಲಮ್ ಇರತಕ್ಕಂಥವ್ರು, ಸೋರಿಯಾಸಿಸ್ನಿಂದ ನರಳ್ತಾ ಇರತಕ್ಕಂಥ ವ್ಯಕ್ತಿಗಳು, ಇವರೆಲ್ಲರೂ ಇವತ್ತು ಜಾಗ್ರತೆಯನ್ನು ತಗೋಬೇಕಾಗುತ್ತೆ. ಒಂದು ಸಮಸ್ಯೆ ಮತ್ತೊಂದಕ್ಕೆ ಲೀಡ್ ಆಗುವಂಥ ಒಂದು ಸಾಧ್ಯತೆಗಳಿರುತ್ತೆ. ನೀವು ತೆಗೆದುಕೊಳ್ತಾ ಇರ್ತಕ್ಕಂಥ ಮೆಡಿಕೇಶನ್ಸ್ ಇವತ್ತು ಹಲವಾರು ಕಾಂಪ್ಲಿಕೇಶನ್ಸ್ ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎಚ್ಚರಿಕೆಯಿಂದ ಇರಿ. ಧನ್ವಂತರಿ ದೇವರ ಸ್ಮರಣೆಯನ್ನು ಮಾಡ್ಕೊಳ್ಳಿ, ರುದ್ರ ಮಂತ್ರಗಳನ್ನು ಕೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ.